ನಮಸ್ತೆ ಎಲ್ಲರಿಗೂ. ಬನ್ನಿ, ಇವತ್ತು ಗಣೇಶನ ಸಂಕಷ್ಟ ಚತುರ್ಥಿ ಹರ ದಿನ. ಗಣೇಶ ಯಾವ ರೀತಿ ನಮ್ಮ ಸಂಕಷ್ಟಗಳನ್ನ ಪರಿಹಾರ ಮಾಡ್ತಾರೆ, ಯಾವ ರೀತಿಯ ಸಂದೇಶ ಇದೆ, ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನೋಡೋಣ. ಓಂ ಗ್ಲೌಂ ಗಂ ಗಣಪತಿಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಜಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. Wow, thank you Ganesha. Divine support ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಗಣೇಶ ಯಾವಾಗಲೂ ನಿಮಗೆ ಸಪೋರ್ಟಿವ್ ಆಗಿ ಇರ್ತಾರೆ. ವಾವ್, ಸಂಕಷ್ಟಿ ಬಂದಿದೆ. ಸಂಕಷ್ಟಿ ಆಚರಣೆ ಮಾಡಿ ಅಂತ, ಬಟ್ ನನಗೆ ಏನೇ ಮಾಡೋಕ್ಕಾಗ್ತಿಲ್ಲ, ಎಲ್ರಿಗೂ ಹೇಳ್ತಾ ಇದ್ದೀನಿ. ಇನ್ನು ನಲವತ್ತೆಂಟು ದಿವಸದಿಂದ ಹದಿನೆಂಟು ದಿನಗಳ ಒಳಗೆ ನಿಮ್ಮ ಜೀವನದಲ್ಲಿ ಪರಿಪೂರ್ಣ ಪಕ್ವತೆ, ಒಂದು ಬದಲಾವಣೆನ ನೋಡಿಸ್ಬಹುದು, ತೋರಿಸ್ಬಹುದು ಗಣೇಶ ನಿಮಗೆ. ಯಾರಿಗೋ ಗೊತ್ತಿಲ್ಲ, ಡಿವೈನ್ ಸಪೋರ್ಟ್ ಇದೆ, ನನ್ನನ್ನು ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಸಾಕಾಯ್ತು ನನಗೆ ಜೀವನ ಅನ್ನೋರಿಗೆ ಗಣೇಶ ಎಲ್ಲೋ ಸರಿ ಬಾಮ್ಮ ಅಂತ ನಿಮ್ಮ ಪ್ರಾರ್ಥನೆ ಕೇಳಿಕೊಂಡು ಕರ್ಸ್ಕೊಂಬಿಡ್ಬಹುದು ತನ್ನ ಪಾದಕ್ಕೆ ನಿಮ್ಮನ್ನು. ಯಾರೋ ಏನು ಮೇಡಮ್ ಹಿಂಗೆ ಹೇಳ್ತಿದ್ದೀರಾ ಅಂತ ಹೇಳ್ತಾ ಇದೆ, ಬಟ್ ನಾನೇನು ಬರುತ್ತೋ ಅದನ್ನೇ ಹೇಳಬೇಕು ಅಲ್ವಾ. ಟೋಟಲಿ ಇವತ್ತು ಹೆವಿ ಎನರ್ಜಿ ಇದೆ. ಹದಿನೆಂಟು number important, okay, very very important ಇದೆ. ಈ ಸಂಕಷ್ಟ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರ್ತಾ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಮೋದಕ ಲಾಡು ನೈವೇದ್ಯ ಮಾಡಿ ಗಣೇಶನಿಗೆ ಇಷ್ಟ ಆಗತ್ತೆ. ಗಣೇಶನ ಹೆಸರಲ್ಲಿ ಒಂದಷ್ಟು ಜನರಿಗೆ ಸಿಹಿ ಪದಾರ್ಥನ ಹಂಚಿ ಇದರಿಂದ ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಎಲ್ಲಿವರೆಗೂ ಬಂತು ಸಂಗೀತಾಭ್ಯಾಸ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಇದೆ. ಸಂಗೀತಾಭ್ಯಾಸದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವು ಧರಿಸುವಂಥ ಹೆಲ್ಮೆಟ್ಟಲ್ಲಿ ಯಾವುದೋ ಒಂದು ಹುಳ ಸೇರಿಕೊಂಡಿದೆ, ಸ್ವಲ್ಪ ನೋಡಿ ಅನ್ನುವಂಥದ್ದು ಇದೆ. ಚೇಳು ಚೇಳು ಸೇರ್ಕೊಂಡಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಚಂದ್ರನ ಆಗಮನದ ನಂತರ ಒಂದಷ್ಟು ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗಿದೆ. ನಿಮ್ಮ ಗ್ರಹಕ್ಕೆ ಅಥವಾ ನಿಮ್ಮ ರಾಶಿಗೆ ಚಂದ್ರ ಬದಲಾವಣೆ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೀಲಿಂಗ್ ಬರ್ತಾ ಇದೆ. ಸುಬ್ರಹ್ಮಣ್ಯ, ಗಣೇಶ ಸುಬ್ರಹ್ಮಣ್ಯ ಇಬ್ಬರೂ ಇದ್ದಾರೆ. ಗಣೇಶ ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಂಥ ಹೀಲಿಂಗ್ ಬರ್ತಾ ಇದೆ. ಯಾವ ರೀತಿಲಿ ನಿಮಗೆ ಸಮಸ್ಯೆ ಇದೆಯೋ, ಯಾವ ರೀತಿಲಿ ನಿಮಗೆ ಚಿಕಿತ್ಸೆ ಬೇಕೋ ಅದೇ ರೀತಿಲಿ ಭಗವಂತ ತಂದುಕೊಡ್ತಾನೆ ಅನ್ನುವಂಥದ್ದು ಇದೆ. ಯಾರಿಗೋ ಮುಂದಿನ ಜನ್ಮ ಹೇಗಿದೆ ತಿಳಿಸಿ ಅಂದರೆ ಒಂದು ನವಿಲಿನ ರೂಪದಲ್ಲಿ ನಿಮ್ಮ ಮುಂದಿನ ಜನ್ಮ ಇದೆ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ. ಸೊ ಯಾರೋ ಇಲ್ಲಿ ನಿಮ್ಮನ್ನು ಬಿಟ್ಟು ಹೋದವರು ಯೂ ಟರ್ನ್ ನೋಡಿಕೊಂಡು ನಿಮ್ಮ ಲೈಫಿಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಬಟ್ ಬಂದಾರಿಗೆ ಸುಂಕ ಇಲ್ಲ ಅಂತ ಅವರು ಬೇಜಾರಾಗಿ ಹೋಗಿದ್ದಾರೆ, ಹಾಗೆ ಹೋಗ್ತಾರೆ. ಅವರು ಎಷ್ಟು ಸತಿ ನಿಮ್ಮ ಲೈಫಿಗೆ ಬಂದರೂ ಅವರು ನಿಮ್ಮ ಜೀವನಕ್ಕೆ ಬಂದ ದಾರಿಗೆ ಸುಂಕ ಇಲ್ಲ ಅಂತಷ್ಟೇ ಹೋಗಬೇಕು ಅನ್ನುವಂಥದ್ದು ಇದೆ. ಅವ್ರು ಎರಡು ಸತಿ ಬಂದರೂ ಅವರಿಗೆ ಆಗೋ ಪೂಜೆ ಒಂದೇ, ಆಗೋ ಜ್ಞಾನ ಒಂದೇ, ಯಾವುದೇ ರೀತಿಯ ರಿಲೇಷನ್ಶಿಪ್ ಗ್ರೋತ್ ಇಲ್ಲ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಕಡೆ ಅವರು ರಾಂಗ್ ಆಗಿ ಮೆಸೇಜಸ್ನ ಅರ್ಥ ಮಾಡ್ಕೊಳ್ತಾರೆ, ಹಾಗಾಗಿ ಸಮಸ್ಯೆನ ಎದುರಿಸ್ತಾರೆ. ಆ ಕ್ವಶನ್ ಮಾರ್ಕ್ ಅವರಲ್ಲಿ ಹಾಕ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಇಲ್ಲಿ ಒಂದು ಹಂಸಕ್ಕೆ ಸಂಬಂಧಪಟ್ಟಂಗೆ ಆಹಾರನ ಕೊಡಿ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಪಕ್ಷಿಗೆ ಆಹಾರ ಕೊಟ್ಟಿಲ್ಲ, ಕೊಡಿ ಅನ್ನುವಂಥದ್ದು ಇದೆ. ಯಾರೋ ನವಿಲಿನ ಗರಿನ ಬಲವಂತವಾಗಿ ನವಿಲಿನಿಂದ ಕಿತ್ಕೊಂಬಂದು, ಜೀವಂತವಾಗಿರೋ ನವಿಲಿನಿಂದ ಕಿತ್ಕೊಂಬಂದು ಇಟ್ಕೊಂಡಿದ್ದಾರೆ. ಆ ಗರಿನ ವಾಪಸ್ ನವಿಲಿಗೆ ಸಮರ್ಪಣೆ ಮಾಡಿಬಿಡಿ, ನಿಮ್ಮ ಜೀವನದಲ್ಲಿರುವಂಥ ದುಃಖ ಎಲ್ಲ ದೂರ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆಲವ್ರಿಗೆ ವಾಹನ ಖರೀದಿಯ ಯೋಗ ಇದೆ. ಇನ್ನು ಕೆಲವರು ನೀವು ಹೋಗುವಂಥ ಇಷ್ಟ ಇಲ್ಲದಿದ್ದರೂ ಕೆಲವು ಕಡೆ ಹೋಗಬೇಕಾಗತ್ತೆ, ಆ ಥರ ಹೋಗ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಎಕ್ಸ್ ಜೀವನ ಏನಾದರೂ ನಿಮ್ಮ ಎಕ್ಸ್ ಲೈಫಿಗೆ ನೀವು ವಾಪಸ್ ಹೋಗಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಹೋಗಬೇಡಿ, ಇದಕ್ಕಿಂತ ಮೂರ್ಖತನದ ಕೆಲಸ ಇನ್ನೊಂದಿಲ್ಲ ಅನ್ನುವಂಥದ್ದು ಇದೆ ಇಲ್ಲಿ ನಿಮಗೆ ಬಿಟ್ಟಂಥ ವಿಚಾರ. ಸೊ ಪಾಪು ಬರುವಂಥ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಪೌಷ್ಟಿಕಭರಿತವಾದಂಥ ಆಹಾರನ ತಿನ್ನಿ. ಗಣೇಶನಿಗೆ ಅಥವಾ ಮಕ್ಕಳಿಗೆ ಒಂದಷ್ಟು ಲಡ್ಡುನ ಸಿಹಿನ ಹಂಚಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಯಾರ್ದಾದ್ರೂ ಆರೋಗ್ಯದ ಬಗ್ಗೆ ಚಿಂತೆ ಆಗಿದ್ದರೆ ಅದು ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಂಗೆ ಗೊತ್ತಿಲ್ಲ ಹೇಗೆ ಹೇಳಬೇಕು ಹೇಳಬಾರ್ದು ಅಂತ. ಯಾರ್ದೋ ಒಂದು ಪಾಪು ನಿಮ್ಮನ್ನು ಬಿಟ್ಟು ದೂರ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ನಂಗೆ ಗೊತ್ತಿಲ್ಲ. ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡೋಣ, ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು. ಹನ್ನೆರಡು ಹದಿಮೂರು ಇದೆ. ಸೊ ಜೀವನನ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ ಕೂಡ ಇಲ್ಲಿ. ಸೊ ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ಕಣ್ಣುಗಳಲ್ಲೇ ಪ್ರಾಣ ಬಿಡ್ತಾರೆ ಅನ್ನುವಂಥದ್ದು ಇದೆ. ಒಂದು ಆನೆಯ ಅಂತ್ಯ ಕೂಡ ಸುದ್ದಿ ನಾವು ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಎಕ್ಸ್ ಎನರ್ಜಿ, ಎಕ್ಸಸ್ ಎನರ್ಜಿನ ದಯವಿಟ್ಟು ಬಿಟ್ಟಾಕಿ ಅನ್ನುವಂಥದ್ದು ಇದೆ. ಪ್ರೇತ ಬಾಧೆ ಬಗ್ಗೆ ಇಲ್ಲಿ ಒಂದಷ್ಟು ಮಾಹಿತಿ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಪ್ರೇತ ಬಾಧೆ ಆಗಿದ್ದರೆ ಎಸ್ಪೆಷಲಿ ನಿಮ್ಮ ಎಕ್ಸ್ ಕಡೆಯಿಂದ ನಿಮಗೆ ಪ್ರೇತ ಬಾಧೆ ಆಗಿದೆ ಅನ್ನುವಂಥದ್ದು ಇದೆ. ಮಗುವಿನ ವಿಚಾರಕ್ಕೂ ಸಮಸ್ಯೆ ಆಗಿದೆ. ನಿಮ್ಮ ಮಗುವಿನ ಆರೋಗ್ಯದ ಕಡೆ, ನಿಮ್ಮ ಹಸ್ಬೆಂಡ್ ಅಥವಾ ವೈಫ್, ನಿಮ್ಮ ಪೇರೆಂಟ್ಸ್ ಆರೋಗ್ಯದ ಕಡೆ ಗಮನನ ಕೊಡಿ, ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಏಜ್ ಆಯಿತು, ತೆಗೆದುಬಿಡಿ ಎಲ್ಲವನ್ನೂ ಕೂಡ ಅನ್ನುವಂಥದ್ದು ಕೂಡ ಇದೆ. ಪಿತೃದೇವತೆಗಳ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ನಿರೀಕ್ಷೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಮಾತಾಡಲಿಕ್ಕೆ, ಉಸಿರಾಡಲಿಕ್ಕೇ ಕೆಲವ್ರಿಗೆ ಕಷ್ಟ ಇದೆ, ಅದು ಕೂಡ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಒಂದು ವಿಶೇಷವಾದಂಥ ದೇವಸ್ಥಾನದ ದರ್ಶನ ಮಾಡ್ತೀರಾ, ಇದರಿಂದ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಅದಕ್ಕೆ ನಾನು ಕಾರಣ ಅಲ್ಲ ಸ್ವಾಮಿ, ಅದಕ್ಕೆ ನೀನೇ ಕಾರಣ. ನಾನು ಕೇಳ್ಕೊಂಡು ಬಂದಮೇಲೂ ಸಮಸ್ಯೆ ಆಯಿತು ಅಂದರೆ ಆ ಸಮಸ್ಯೆನ ನೀನು ಸರಿಯಾಗಿ ಗಮನ ಕೊಟ್ಟಿಲ್ಲ ಅಂತ ತಾನೇ. ಸೊ ಒಂದು ಹೆಣ್ಣಿನ ಆರ್ತನಾದಕ್ಕೆ ನೀನು ಬೆಲೆ ಕೊಟ್ಟಿಲ್ಲ, ಅಥವಾ ಹೆಣ್ಣಾಗಿರಲಿ ಗಂಡಾಗಿರಲಿ ಒಂದು ರೀತಿಯ ಅತ್ಯಾಚಾರದ ಆರ್ತನಾದ ಕೇಳಿಸ್ತಾ ಇತ್ತು, ಅದಕ್ಕೆ ನೀನು ಉತ್ತರ ಕೊಟ್ಟಿಲ್ಲ, ಹಾಗಾಗಿ ನಿನ್ನ ಮೇಲೆ ನಾನು ಕೋಪ ಮಾಡಿಕೊಂಡೆ ಅಂತ ಯಾರು ದೇವರಿಗೆ ಕನ್ವಿನ್ಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ರಾಶಿ ಹರಳಿನ ಉಂಗುರಗಳನ್ನ, ಬಳೆನ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಕ್ರಿಸ್ಟಲ್ ಕೂಡ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ನ್ಯೂ ಬಿಗಿನಿಂಗ್ ಬರ್ತಾ ಇದೆ, ಹೊಸ ವಿದ್ಯೆ ಕಲೀರಿ, ಬೇಗ ಶುರು ಮಾಡ್ಕೊಳ್ಳಿ ಯಾ ಅನ್ನುವಂಥದ್ದು ಇದೆ. ಏನೋ ಒಂದು ತುಂಬ ಖುಷಿ ಕೊಡುವಂಥ ವಿದ್ಯೆನ ನೀವು ಕಲಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಕಂಗ್ರ್ಯಾಚುಲೇಷನ್, ಓಕೆ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಗುರುಭ್ಯೋ ನಮಃ. ಗಣೇಶನ ಆಶೀರ್ವಾದನ ಪಡ್ಕೊಂಡು ಶುರು ಮಾಡಿ, ಮತ್ತೊಮ್ಮೆ ಮಗುವಿನ ರೀತಿಲಿ ವಿದ್ಯೆನ ಕಲೀರಿ. ಇದರಿಂದ ನಿಮಗೆ ಹೆಚ್ಚಿನ ಯಶಸ್ಸನ್ನು ಗಣೇಶ ಖಂಡಿತವಾಗ್ಲೂ ತಗೊಂಬಂದು ಕೊಡ್ತಾರೆ. ಪ್ರೀತಿ ವಿಚಾರದಲ್ಲೂ ಯಶಸ್ಸಿದೆ, ನಿಮ್ಮ ರಾಶಿ ವಿಚಾರದಲ್ಲೂ ಗಣೇಶ ಯಶಸ್ಸನ್ನು ಕೊಡ್ತಾ ಇದ್ದಾರೆ. ಸೊ ಯಾರೋ ಯಾವ ಕಲರ್ ತಗೊಳ್ಳೋದು ಅಂತ ಕೇಳ್ತಾ ಇದ್ದಾರೆ. ಸೊ ಗ್ರೇ ಮತ್ತು ರೆಡ್ ಮಿಕ್ಸ್ ಆಗಿರುವಂಥದ್ದು ಇರ್ಬೋದು, ಅಥವಾ ರೆಡ್ ಅಥವಾ ಗ್ರೀನ್ ಮತ್ತು ಗ್ರೇ ಮಿಕ್ಸ್ ಆಗಿರುವಂಥದ್ದು ಇರಬಹುದು ಅನ್ನುವಂಥದ್ದು ಇದೆ. ದಾಳಿಂಬೆ ರೆಡ್ ಅಂತ ಕೂಡ ಕೇಳಿಸ್ತಾ ಇದೆ, ಪಿಂಕಿಶ್ ರೆಡ್ ಅಂತ ಕೂಡ ಕೇಳಿಸ್ತಾ ಇದೆ. ಇನ್ನು ಕೆಲವರಿಗೆ ಮೆರೂನ್ ರೆಡ್ ಅಥವಾ ಟೊಮೆಟೊ ರೆಡ್ ವಿತ್ ಗೋಲ್ಡ್ ಅಂತ ಕೂಡ ಕೇಳಿಸ್ತಾ ಇದೆ. ಬಹಳಷ್ಟು ಜನರಿಗೆ ಒಂದು ಡೆಕೋರೇಷನಿಗೆ ಸಂಬಂಧಪಟ್ಟಂಗೆ, ಪಾರ್ಟಿ ಇವೆಂಟ್ ಅಥವಾ ಫೆಸ್ಟಿವಲ್ ಇವೆಂಟ್ಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಬಹುಮಾನಗಳು ಬರೋದ್ರಲ್ಲಿದೆ. ಏನೋ ಒಂದು ಚೆನ್ನಾಗಿ ಮಾಡಿದ್ದೀರಾ ಅನ್ನುವಂಥದ್ದು ಇದೆ. ಗಣೇಶನ ಕೂರಿಸಿ, ವರಮಹಾಲಕ್ಷ್ಮಿನ ಕೂರಿಸಿ, ಯಾಕೆ ಸುಮ್ಮನೆ ಇದ್ದೀರಾ, ಏನೂ ಆಗೋದಿಲ್ಲ, ಕೂರಿಸಿ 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 ಅನ್ನೋ ರೀತಿಲಿ ಇದೆ, ಕೂರಿಸ್ಬಿಡಿ ಅನ್ನುವಂಥದ್ದು ಇದೆ. ಯಾರಿಗೋ ವಿಶೇಷವಾದಂಥ ವಸ್ತ್ರ ಮತ್ತು ಉಂಗುರ ಗಿಫ್ಟಾಗಿ ಬರುತ್ತೆ ಅಂತ ಅನ್ನಿಸ್ತಾ ಇದೆ, ಸನ್ಮಾನ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ರೆಡಿಯಾಗಿ ಗಣೇಶ ನಿಮ್ಮ ಜೊತೆ ಇರೋವರೆಗೂ ಯಾರು ಏನು ಮಾಡಿದ್ರೆ ಏನು, ಗಣೇಶನೇ ನಿಮ್ಮೊಳಗಿದ್ದಾನೆ, ನೀವೇ ಗಣೇಶನೊಳಗಿದ್ದೀರೋ ಆ ರೀತಿ ಇದೆ ಎನರ್ಜಿ.
ಗಣೇಶ ಯಾರಿಗೂ ಮಿಡಿದಿರೋ ಅಷ್ಟು, ಗಣೇಶ ಯಾರಿಗೂ ಒಂದು ರೀತಿ ಗೊತ್ತಿಲ್ಲ ಹೇಗೆ ಹೇಳೋದು, ಗಣೇಶನ ಯಾರಿಗೋಸ್ಕರನೂ ಗಣೇಶನ ಕಣ್ಣಲ್ಲಿ ನೀರು ಬರೋದಿಲ್ಲ, ಗಣೇಶ ಒಬ್ಬ ದೈವ ಆಗಿರೋದ್ರಿಂದ. ಆದರೆ ನಿಮ್ಮ ವಿಷ ವಿಚಾರಕ್ಕೆ ಬಂದರೆ, ನಿಮ್ಮ ವಿಷಯಕ್ಕೆ ಬಂದರೆ ಗಣೇಶನ ಕಣ್ಣಲ್ಲಿ ನೀರಾಡುತ್ತೆ ಅನ್ನುವಂಥದ್ದು ಇದೆ. ತುಂಬ ಅದೃಷ್ಟವಂತರು ಮನುಷ್ಯರು ಅಳೋದನ್ನು ನಾವು ಕೇಳಿರ್ತೀವಿ. ದೈವನೇ, ಅದರಲ್ಲೂ ಪ್ರಥಮ ಪೂಜಿತಾನೆ, ಗಣಾದ ಗಣಗಳ ಅಧ್ಯಕ್ಷನೇ, ಗಣಾಧಿಪತಿನೇ, ಎಲ್ಲ ವಿಘ್ನಗಳನ್ನು ದೂರ ಮಾಡುವಂಥ ಗಣೇಶನೇ ನಿಮಗೋಸ್ಕರ ಕಣ್ಣೀರು ಹಾಕ್ತಾನೆ ಅಂದರೆ ನಿಮ್ಮ ಜೀವನ ಎಷ್ಟು ಸ್ಪೆಷಲ್ ಅಂತ ನೀವು ಯೋಚನೆ ಮಾಡಿ. ಹಾಗಾಗಿ ಗಣೇಶನ ರಕ್ಷಣೆ ಒಳಗೆ ಇರುವಂಥ ನಿಮ್ಮ ಜೀವನನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ದಿರ ನಿಮ್ಮ ಜೀವನದಲ್ಲಿ ನಗ್ನಗ್ತಾ ಇರೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ತೊಂದರೆಗಳನ್ನ ತನ್ನ ಮೈ ಮೇಲೆ ಹೇಳ್ಕೊಂಡು ಗಣೇಶ ಇಷ್ಟೊಂದು ಸಫರ್ ಮಾಡ್ತಿದ್ದಾನೆ, ನಿಮ್ಮ ಭಾರನ ಹೊರೋದಕ್ಕೆ ಗಣೇಶನ ಕೈಲಿ ಆಗ್ತಾನೇ ಇಲ್ಲ. ಸೊ ಅಂಥ ಗಣೇಶ ನಿಮಗೆ ರಕ್ಷಣೆ ಇರಬೇಕಾದ್ರೆ ಗಣೇಶ ನಿಮ್ಮಿಂದ ಏನೂ ನಿರೀಕ್ಷೆ ಮಾಡ್ತಾ ಇಲ್ಲ. ಗಣೇಶ ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇರೋದು ಒಂದೇ, ನಿಮ್ಮ ನಗುನ. ಆ ಒಂದು ನಿಷ್ಕಲ್ಮಶ ನಗು ನಿಮ್ಮ ಜೀವನದಲ್ಲಿ ಹಾಗೇ ಇರಲಿ, ನಿಮ್ಮ ಮುಖದ ಮೇಲೆ ಹಾಗೇ ಇರಲಿ. ನಿನಗೆ ಬರೋ ಕಷ್ಟಗಳನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನಿನ್ನ ನಗು ಮಾತ್ರ ನನಗಿರಲಿ, ನಿನ್ನ ನಿನ್ನ ನಗುನ ನನಗೆ ಯಾವಾಗಲೂ ಉಡುಗೊರೆಯಾಗಿ ಕೊಡ್ತಾ ಇರು, ನಿನ್ನ ಜೀವನಕ್ಕೆ ಯಶಸ್ಸನ್ನು ನಾನು ಕೊಡುಗೆಯಾಗಿ ಕೊಡ್ತಾ ಇರ್ತೀನಿ ಅಂತ ಹೇಳ್ತಿದ್ದಾರೆ. ತಲೆಯ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಕೈಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಕೈಗಳು ಎಲ್ಲೋ ಸ್ವಾಧೀನ ತಪ್ತಾ ಇದೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೊಟ್ಟೆಗೆ ಒಂದು ರಕ್ಷಣೆಯನ್ನು ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಅದೇನು ಮುಂಜಿ ಕಾರ್ಯ ಏನು ಮಾಡ್ತಾರಲ್ಲ ಅದನ್ನು ಮಾಡುವಂಥ ಪ್ರಯತ್ನಗಳಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಂಗೀತದ ಕಡೆ ಹೆಚ್ಚಿನ ಗಮನನ ಕೊಡಿ, ಕ್ರೌನ್ ಚಕ್ರ ಹೆಚ್ಚು ಆ್ಯಕ್ಟಿವ್ ಆಗಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದು ವಿಶೇಷವಾದಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಒಂದು ಆಫರ್ ತೊಗೊಂಬರ್ತಾರೆ ಅನ್ನುವಂಥದ್ದು ಇದೆ. ಆಗಲೇ ಹೇಳ್ದಂಗೆ ಗ್ರಹಗತಿಗಳನ್ನೆಲ್ಲ ಕಂಟ್ರೋಲಲ್ಲಿ ಇರ್ತಾರೆ ಗಣೇಶ ಅನ್ನುವಂಥದ್ದು ಇದೆ. ಗ್ರಹಗಳಿಗೆ ಸಂಬಂಧಪಟ್ಟಂಗೆ ಏನು ಮಹತ್ತರವಾದಂಥ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಬರುವಂಥದ್ದು ಇದೆ. ಶನಿ ಶುಕ್ರ ಯೋಗ ಏನೋ ನಡೀತಾ ಇದೆ ಅಥವಾ ಸಮಥಿಂಗ್ ಏನೋ ಇದೆ. ಬುಧ, ಸೂರ್ಯ, ಶನಿ, ಕೇತುಗೆ ಸಂಬಂಧಪಟ್ಟಂಥ ಯೋಗ ಏನೋ ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾರ ಹತ್ರ ಆದರೂ ಏನಾದರೂ ಕೊಡಬೇಕಾದ್ರೆ, ಯಾರ ಹತ್ರ ಯಾರಿಗಾದರೂ ಏನಾದರೂ ಕೇಳಬೇಕಾದ್ರೆ ಬಲಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು, ಎಡಗೈಲಿ ತೊಗೊಂಡಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಲಿ ತೊಗೊಂಡಿದ್ದು ಎಡಗೈಗೆ ಗೊತ್ತಾಗಬಾರ್ದು, ಅಥವಾ ಕೊಟ್ಟು ತಗೊಳ್ಳೋ ವಿಚಾರಗಳು ಸೀಕ್ರೆಟಾಗಿ ಇರಲಿ ಅನ್ನುವಂಥದ್ದು ಇದೆ. ಇಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ.
ಓಕೆ, ಸೊ ಜುಪಿಟರ್ ಗುರುವಿನ ಆಶೀರ್ವಾದ ಖಂಡಿತವಾಗ್ಲೂ ಇದೆ. ಮಾಡಿ ಮದುವೆ ಕಾರ್ಯನ, ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಪ್ರಾಸ್ಪರಿಟಿ ಬರೋದ್ರಲ್ಲಿ ಇದೆ, ದುಡ್ಡು ಬರೋದ್ರಲ್ಲಿ ಇದೆ. ಸೊ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ ಅನ್ನುವಂಥದ್ದು ಕೂಡ ಇದೆ. ಗೊರವನಹಳ್ಳಿ ಮಹಾಲಕ್ಷ್ಮಿ ಆಗಿರ್ಬೋದು, ಪದ್ಮಾವತಿ ಅಮ್ಮನವರಾಗಿರ್ಬೋದು, ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಎಸ್, ಎಲ್ಲೋ ದೇವಸ್ಥಾನದ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ನಿಮಗಾಗಿ ಗಣೇಶ ದಾರಿಯಲ್ಲಿ ಒಂದು ಗಿಫ್ಟ್ ಹಾಕಿದ್ದಾನೆ, ಆ ಗಿಫ್ಟನ್ನು ತಗೊಳ್ಳಿ ಅನ್ನುವಂಥದ್ದು ಇದೆ. ಒಂದು ವಿಶೇಷವಾದಂಥ ಅಡಿಕೆ ಮರದಲ್ಲಿ ಗಣೇಶ ಮೂಡಿ ಬರ್ತಾ ಇದ್ದಾನೆ, ಅದರಿಂದ ಹೆಚ್ಚು ಲಾಭ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮಂತ್ರ ಜಪನ ಮಾಡಿ, ನಾಮ ಜಪನ ಮಾಡಿ ಅನ್ನುವಂಥದ್ದು ಇದೆ. ಶಕ್ತಿ ಗಣಪತಿಯ ಆಶೀರ್ವಾದ, ಚಾಮುಂಡೇಶ್ವರಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಸೊ ಖಂಡಿತವಾಗ್ಲೂ ಹೊಸ ದೇವಿಯ ಆಗಮನ ನಿಮ್ಮ ಜೀವನಕ್ಕೆ ಒಳಿತನ್ನು ತರುತ್ತೆ ಅನ್ನುವಂಥದ್ದು ಇದೆ. ಯಾರೋ ಶತ್ರುಗಳಿಂದ ನಿಮ್ಮ ಪ್ರಾಣಕ್ಕೆ ತೊಂದರೆ ಮಾಡ್ಕೊಳ್ಬೇಕು ಅಂತ ಕಾಯ್ತಾ ಇದ್ದೀರಾ, ಹೀಗೆ ಮಾಡಿಕೊಂಡ್ರೆ ನಿಮ್ಮಷ್ಟು ಮೂರ್ಖರು ಇನ್ನೊಬ್ಬರಿಲ್ಲ ಅನ್ನುವಂಥದ್ದು ಇದೆ. ಕಾಲಿನ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳಲಿಲ್ವ? ಎಷ್ಟು ಬಾರಿ ಎಚ್ಚರಿಕೆ ಕೊಡೋದು ನಿಮಗೆ? ಕೈ ಕಾಲುಗಳ ಆರೋಗ್ಯದ ಕಡೆ ಗಮನ ಕೊಡ್ತಾ ಇಲ್ಲ, ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಸರೆಂಡರ್ ಮಾಡಿ ಎನರ್ಜೀಸ್ನ ಭಗವಂತನಿಗೆ. ಭಗವಂತನಿಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ತಿಂಡಿ ತಿನ್ನಿ. ಮಕ್ಕಳ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಸ್ಪಿರಿಚುವಲ್ ಪ್ರಾಕ್ಟೀಸನ್ನು ಮಾಡಿಸಿ, ಪ್ರೊಟೆಕ್ಷನನ್ನು ಹಾಕಿ, ಸಾಕಷ್ಟು ಯಶಸ್ಸು ಇದೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಎರಡು ಕಾರ್ಡ್ ಇಡ್ತೀನಿ ಇವಾಗ. ಎರಡು ಕಾರ್ಡಲ್ಲಿ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮ್ಮ ಇಚ್ಛೆಯ ಗಣಪ ನಿಮಗೆ ಏನು ಮೆಸೇಜ್ ಕೊಡ್ತಾರೆ ನೋಡೋಣ. ಸೊ ಆ್ಯಕ್ಚುಲಿ ಮೊದಲನೇದಕ್ಕೆ ಜಾಸ್ತಿ ಕಾರ್ಡ್ ಬಂದಿದೆ. ಸೊ ಎರಡನೇದು. ಸೊ ಮೊದಲನೇದು, ಎರಡನೇದು. ಓಕೆ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಇನ್ನೋಸೆನ್ಸ್ ಇದೆ. ಆಗಲೇ ಹೇಳ್ದಂಗೆ ನಿಮ್ಮ ಒಂದು ಮುಗ್ಧ ಭಕ್ತಿಗೆ ಭಗವಂತ ಮನಸೋತಿದ್ದಾನೆ. ಸೊ ಹಾಗಾಗಿ ನಿಮ್ಮ ಮುಗ್ಧ ಭಕ್ತಿ ಹೀಗೆ ಇರಲಿ ಅನ್ನುವಂಥದ್ದು ಇದೆ. ಹಲ್ಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ, ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಕಿವಿಗಳ ಆರೋಗ್ಯದ ಕಡೆ ಅಥವಾ ಕಪಾಲ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇನ್ನೋಸೆನ್ಸ್, ಇನ್ನರ್ ನೋಯಿಂಗ್, ಎಷ್ಟೇ ಗೊತ್ತಾದರೂ ನಿಮ್ಮ ಜೀವನದಲ್ಲಿ ಎಷ್ಟೇ ದೊಡ್ಡ ಸಾಧನೆ ಮಾಡಿದ್ರು, ಎಷ್ಟೇ ವಿಷಯಗಳನ್ನ ತಿಳ್ಕೊಂಡ್ರು, ಆ ಒಂದು ಏನು ಗೊತ್ತಿಲ್ದ, ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ದಿಲ್ಲ ಗೊತ್ತಿಲ್ಲ ಅಥವಾ ಹೇಗೆ ಹೇಳೋದು ಗೊತ್ತಿಲ್ಲ, ಎಲ್ಲ ಗೊತ್ತಿದ್ದು ಗೊತ್ತಿಲ್ ಗೊತ್ತಿಲ್ದಿರೋ ಥರ ಇರುವಂಥ ಇನ್ನೋಸೆನ್ಸ್ ಇದೆ ಅಲ್ಲ, ಅದು ಭಗವಂತನಿಗೆ ತುಂಬ ಇಷ್ಟ. ಹೀಗೇನೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಧ್ಯಾನ ಮಾಡಿ ಹೆಚ್ಚು ಅನ್ನುವಂಥದ್ದು ಇದೆ. ವಿಶೇಷವಾದಂಥ ಕಾಣಿಪಾಕಂ ಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಏನೋ ಒಂದು ಹೊಸ ವಿಧ್ವಂಸಕ ಕೃತ್ಯ ಮಾಡೋಕ್ಕೆ ಹೋದಾಗ ಅಲ್ಲಿ ಗಣೇಶ ಅಡ್ಡ ನಿಂತು ಅವ್ರು ಯಾರು ಮಾಡಿದಾರೋ ಅವರಿಗೆ ಒಮ್ಮೆ ರಿವರ್ಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಮಾಡಲಿ, ನೋಡೋಣ, ಆವಾಗ ಜಗತ್ತಿಗೆ ಗೊತ್ತಾಗತ್ತೆ ಇದರಲ್ಲಿ ಬಂದಿರೋ ಸುಳ್ಳಲ್ಲ ನಿಜ ಅನ್ನುವಂಥದ್ದು. ಯಾರೋ ಹೇಳ್ತಿದ್ದಾರೆ, ತುಂಬ ಸತಿ ಹೇಳಿದ್ರು ಇದರಲ್ಲಿ ಏನೋ ಆಗ್ಬಿಡುತ್ತೆ ಏನೋ ಆಗ್ಬಿಡುತ್ತೆ ಅಂತ, ಏನೂ ಆಗಿಲ್ಲ ಅಂತ. ಎಲ್ಲ ಆಗಿದೆ, ನಿಮ್ಮವರೆಗೂ ಆ ವಿಷಯ ಮುಟ್ಟಿಲ್ಲ ಅಷ್ಟೇ. ಈ ಸತಿ ನಿಮ್ಮವರೆಗೂ ಮುಟ್ಟೋದಕ್ಕೆ ಏನಾಗಬೇಕು ಅದಾಗತ್ತೆ ಬಿಡಿ ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ಬಂಡೆಯ ಮೇಲೆ ಇನ್ನೊಂದಷ್ಟು ಗಣೇಶನ ಆಕೃತಿ ಶಿಲೆ ಮೂಡ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮನ್ನು ನೀವು ಧ್ಯಾನದ ಮುಖೇನ ಹೆಚ್ಚು ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಶಿವಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ಅಥವಾ ಶಿವನಿಗೆ ರುದ್ರಾಭಿಷೇಕ ಅಥವಾ ಪಂಚಾಮೃತ ಅಭಿಷೇಕ ಮಾಡಿಬಿಟ್ಟು ಬನ್ನಿ, ಇದರಿಂದ ಹೆಚ್ಚು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಜ್ಯೋತಿರ್ಲಿಂಗದ ದರ್ಶನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಗಿರಿಜಾ ಕಲ್ಯಾಣ ಮಾಡಿಸ್ಬಿಡಿ, ವಿವಾಹ ಆಗೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಖಂಡಿತವಾಗ್ಲೂ ಆಗತ್ತೆ. ಗಣೇಶ ನಿಮಗೋಸ್ಕರ ತುಂಬ ವಿಶೇಷವಾದಂಥ ಆಫರನ್ನು ತರ್ತಿದ್ದಾರೆ. ಒಂದು ರೀತಿ ಜಲಸ್ ಆಗತ್ತೆ ಗೊತ್ತಾ, ಗಣೇಶ ನಿಮ್ಮನ್ನು ಎಷ್ಟು ಸ್ಪೆಷಲ್ಲಾಗಿ ನೋಡ್ತಾ ಇರೋದು ನೋಡಿದ್ರೆ. ನನ್ನ ಗಣೇಶ ನೀನು ನನ್ನ ಕಡೆ ನೋಡು, ಅವ್ರನ್ನ ನೋಡಬೇಡ ಅಂತ ಹೇಳೋ ಹಾಗಾಗತ್ತೆ. ಬಟ್ ಗಾಡ್ ಗ್ರೇಸ್ ಎಲ್ಲರ ಮೇಲೂ ಇರುತ್ತೆ, ದೇವರ ಆಶೀರ್ವಾದ ಇದೆ. ಅಳಿಲ್ ಸೇವೆನ ಮಾಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮಂತ್ರಾಲಯ ಮಹಾತ್ಮೆ ಪುಸ್ತಕನೋ ಪಿಕ್ಚರ್ನೋ ನೋಡ್ತಿದ್ದೀರಾ, ನಿಮಗೆ ವಿಶೇಷವಾದಂಥ ಸಾಧನೆಯ ಸಮಯ ಇದು. ಟೈಮ್ ವೇಸ್ಟ್ ಮಾಡಬೇಡಿ, ಎದ್ದೋಳಿ, ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ಸಮಾಜಕ್ಕೆ ಒಳ್ಳೇದು ಮಾಡಿ, ಶಿವನ ಆರಾಧನೆ ಮಾಡಿ, ಜಾಗತಿಕ ಮಟ್ಟದಲ್ಲಿ ಶಿವನಿಗೆ ಒಂದು ಮಹಾಭಿಷೇಕ ಮಾಡಿಸಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥ ಕರೆ ಇದೆ. ಯಾರು ಈ ಕ್ಷಣದಲ್ಲಿ ಈ ರೀಡಿಂಗ್ ಬಂದಂಥ ಸಮಯದಲ್ಲಿ ಮಂತ್ರಾಲಯ ಮಹಾತ್ಮೆ ಪುಸ್ತಕನೋ ಅಥವಾ ಒಂದು ಪಿಕ್ಚರು ನೋಡ್ತಾ ಇದ್ದೀರಾ, ಅವರಿಗೆ ಈ ಸಂದೇಶ ಇದೆ. ನಿಮ್ಮಿಂದ ಆಗಬೇಕು. ಮುಂದಿನ ನಲವತ್ತೇಳು ಗಂಟೆನೂ ನಲವತ್ತೇಳು ದಿನಗಳ ಒಳಗೇನು ಗೊತ್ತಿಲ್ಲ, ಇದಾಗಬೇಕು. ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಸ್, ನೆಗೆಟಿವಿಟಿನ ಯಾರು ಮಾಡ್ತಾ ಇದ್ದಾರೆ, ರೂಟ್ ಚಕ್ರನ ಯಾರು ಹಾಳು ಮಾಡಿದ್ದಾರೆ, ಅಥವಾ ಬ್ರೆಡ್ ಬ್ಲಡ್ ರಿಲೇಟೆಡ್ ಏನು ಸಮಸ್ಯೆನ ಮಾಡಿಸಿದ್ದಾರೆ, ಇದ್ರ ಬಗ್ಗೆ ಒಂಚೂರು ಗಮನನ ಹರಿಸಿ ನಿಮ್ಮ ಫಸ್ಟ್ ಚಕ್ರನ, ರೂಟ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ಹೀಲ್ ಮಾಡ್ಕೊಳ್ಳಿ. ಜೊತೆಗೆ ಒಂದಷ್ಟು ಶತ್ರು ಬಾಧೆ, ಬರೀ ಕಾಮದ ವಿಚಾರಕ್ಕೆ ಅಥವಾ ಕುಂಡಲಿನಿ ಅನ್ನುವಂಥ ವಿದ್ಯೆನ ದುರುಪಯೋಗ ಪಡಿಸ್ಕೊಂಡು ಅಥವಾ ಕೆಟ್ಟ ರೀತಿಲಿ ಅದನ್ನು ಅರ್ಥ ಮಾಡಿಕೊಂಡು ಯಾರು ಸಮಸ್ಯೆನ ಮಾಡ್ತಿದ್ದಾರೆ ಅವರಿಂದ ದೂರ ಇರಿ, ಅಂಥವರಿಂದ ಒಂದು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ ಅನ್ನುವಂಥದ್ದು ಇದೆ. ಅಧಿಕಾರದಲ್ಲಿ ಶತ್ರುಗಳು ಜಾಸ್ತಿ ಆಗಿದ್ದಾರೆ, ನಿಮ್ಮ ಕೆರಿಯರಲ್ಲಿ ಶತ್ರುಗಳು ಜಾಸ್ತಿ ಆಗಿದ್ದಾರೆ. ಅಂಥವರಿಗೆ ನಿಮ್ಮ ಜೀವನದಲ್ಲಿ ಯಾರ್ಯಾರ ಯೋಗ್ಯತೆ ಎಷ್ಟು, ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಅವರನ್ನು ಆಯಾ ಸ್ಥಾನಕ್ಕೆ ತಳ್ಳಿಬಿಡಿ. ನಿಮ್ಮ ರೇಂಜಿಗೆ ನಿಮ್ಮ ಲೆವೆಲ್ಲಿಗೆ ಯಾರೂ ಇಲ್ಲ, ಇಂಥವರಿಂದ ದೂರ ಬನ್ನಿ ಅನ್ನುವಂಥದ್ದು ಇದೆ. ಶತ್ರುಗಳಿಗೋಸ್ಕರ ಶತ್ರುಗಳಿಂದ ಮನ ನೊಂದು ನೀವು ದೂರ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರನ್ನು ಯಾರೋ ಕರ್ಕೊಂಡು ಇಲ್ಲಿ ಅಲ್ಲಿಂದ ದೂರ ಹೋಗ್ತಾರೆ, ಯಾರಿಗೂ ಸಿಗದಷ್ಟು ದೂರ ಹೋಗುವಂಥ ನಿರ್ಧಾರ ಮಾಡಿದರೆ ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಪ್ರಾಮಿಸ್ ಆಫ್ ಫ್ಯೂಚರ್ ಅನ್ನುವಂಥದ್ದು ಇದೆ. ಫ್ಯೂಚರ್ ಕಡೆಯಿಂದ ನಿಮಗೆ ಪ್ರಾಮಿಸ್ ಮಾಡ್ತಿದ್ದಾರೆ ಗಣೇಶ. ನೋಡೋಣ ಎರಡು ಸಾವಿರದ ಹದಿನೆಂಟರಿಂದ ಏನು ಸಫರ್ ಮಾಡಿದ್ದೀರಾ, ಈ ಆಗಸ್ಟಲ್ಲಿ ಅದು ಎಂಡ್ ಆಗುತ್ತೆ ಅನ್ನುವಂಥದ್ದು ಇದೆ. ಗಣೇಶ ಅರ್ಪಣ ಮಸ್ತು. ಏನಾಗುತ್ತೆ ಅಂತ ನೋಡೋಣ. ನಿಮ್ಮ ಇಂಟ್ಯೂಷನ್ ಸ್ಟ್ರಾಂಗ್ ಆಗಿ ಇದೆ, ನಿಮ್ಮ ತಲೆಗೆ ಹೆಲ್ಮೆಟ್ ಧರಿಸ್ಕೊಳ್ಳಿ. ಸೊ ಗಣೇಶ ಹೋಗ್ತಾ ಹೋಗ್ತಾ ಸುಮ್ಮನೆ ಹೋಗ್ತಾ ಇಲ್ಲ, ನಿಮಗೂ ಮಾರ್ಗದರ್ಶನ ಮಾಡ್ತಾ ಕೆಲವ್ರನ್ನ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಮಿಕ್ಕಿದ್ದು ನಿಮ್ಮ ನಿಮ್ಮ ಜೀವನಕ್ಕೆ ಬಿಟ್ಟಂಥ ವಿಚಾರ. ಸೊ ಒಂದೇ ಒಂದು ಕಾರ್ಡ್ ಬೇಕು ಅಂತ ಅನ್ನಿಸ್ತಿದೆ ಇಲ್ಲಿ. ಎರಡನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರ ಅವರಿಗೆ ನೋಡೋಣ. ಓಕೆ, ತುಂಬ ಕಾರ್ಡ್ ಬಂತು, ಫುಲ್ಫಿಲ್ಮೆಂಟ್ ಇದೆ. ಸೊ ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ, ಆರಾಮಾಗಿರಿ, ತಿಂಡಿ ತಿನ್ನಿ, ಊಟ ಮಾಡಿ. ನಿಮ್ಮ ತಟ್ಟೆಯಲ್ಲಿ ಏನಿದೆ ಅದ್ರ ಕಡೆ ಗಮನನ ಕೊಡಿ, ಬೇರೆಯವ್ರ ತಟ್ಟೆಯಲ್ಲಿ ಬಿದ್ದಿರೋ ನೊಣದ ಬಗ್ಗೆ ಗಮನ ಕೊಡಬೇಡಿ. ಆಹಾರ, ಸಾತ್ವಿಕ ಆಹಾರನ ಸೇವನೆ ಮಾಡಿ, ಸಸ್ಯಾಹಾರಿಗಳಾಗಿ ಬದಲಾಗಿ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ, ಯಾರೋ ಪ್ರಾಣಿಗಳನ್ನೆಲ್ಲ ಯಾರು ಕೋಳಿ ಸಾಕಣೆ ಅದು ಇದು ಎಲ್ಲ ಬಿಸ್ನೆಸ್ ಎಲ್ಲ ಲಾಸ್ ಆಗಲ್ವಾ ಅಂತ ಕೇಳ್ತಿದ್ದಾರೆ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಈ ರೀಡಿಂಗ್ ಏನು ಭಾರತದಲ್ಲಿರೋ ಮುನ್ನೂರ ಮೂವತ್ತ್ಮೂರು ಕೋಟಿ ಸಾರಿ ನೂರ ಅರವತ್ತೈದು ಕೋಟಿ ಜನನೂ ಕೇಳ್ತಾ ಇಲ್ಲ. ಇಲ್ಲಿ ಯಾರು ಕೇಳ್ತಿದ್ದೀರೋ ಒಂದು ಸಾವಿರ ಜನ ಕೇಳ್ತಾ ಇರ್ಬೋದು, ಅವ್ರಿಗೆ ಮಾತ್ರ ಇದೆ ಇದು. ಓಕೆ, ಎನ್ಲೈಟ್ಮೆಂಟ್ ಇದೆ. ದೇವ್ರ ಬಗ್ಗೆ ಭಕ್ತಿ ಭಾವ ಹೀಗೆ ಇರಲಿ. ಧ್ಯಾನ ಹೆಚ್ಚಾಗಬೇಕು, ಧ್ಯಾನದಿಂದ ಬಾಡಿ ಆ್ಯಕ್ಟಿವೇಟ್ ಆಗಬೇಕು, ಯೋಗ ಧ್ಯಾನದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಸ್ಪಿರಿಚುವಲ್ ಅವೇರ್ನೆಸ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಬಾಡಿ ಸಮತೋಲನದಲ್ಲಿ ಇರಲಿ ಅನ್ನುವಂಥದ್ದು ಕೂಡ ಇದೆ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಮಿರರ್ ನಂಬರ್ ಕಾಣಿಸ್ತು ಇಪ್ಪತ್ತೊಂದು ಇಪ್ಪತ್ತೊಂದು. ಸೊ ಇಪ್ಪತ್ತೊಂದು ದಿನಗಳ ಒಳಗೆ, ಇಪ್ಪತ್ತೊಂದು ಗಂಟೆಯ ಒಳಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದಂಥ ಏನೋ ಒಂದು ವಿಚಾರ ಬರೋದ್ರಲ್ಲಿ ಇದೆ, ಅಥವಾ ಎಲ್ಲೋ ಒಂದು ಅದ್ಭುತ ಅನ್ನುವಂಥ ಸ್ಥಳಕ್ಕೆ ಭೇಟಿ ಕೊಡ್ತೀರಾ ಅನ್ನುವಂಥದ್ದು ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಗಣೇಶ ಅರ್ಪಣಮಸ್ತು.